ಕನ್ನಡತಿ ವ್ಲಾಗ್ಸ್ಗೆ ಸುಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನನ್ನ ಒಂದು ದಿನದ ಡೇ, ಕಂಪ್ಲೀಟ್ ಡೇ ಹೇಗಿರುತ್ತೆ ಅಂತ ತಿಳ್ಕೊಳ್ಬೋದು. ನಾನಿವತ್ತು ಎದ್ದಿದ ತಕ್ಷಣ ಒಂದು ಲೋಟ ಬಿಸಿ ನೀರಿಗೆ ಲೆಮನ್ನ ಹಾಕ್ಕೊಂಡು ಕುಡಿದೆ. ಅದಾದ ನಂತರ ನಾನು ವೆದರ್ ಚಿಲ್ಲಾಗಿತ್ತು, ಹಾಗಾಗಿ ನಮ್ಮ ಹಸ್ಬೆಂಡ್ ಬೇರೆ ಅವ್ನು ನಮ್ಮ ಸುಬ್ಬನ್ನ ವಾಕಿಂಗ್ ಕರ್ಕೊಂಡು ಹೋದಾಗ ಹಾಲು ತೊಗೊಬಂದಿದ್ರು. ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ. ಟೀ ಕುಡಿತಾ ನನ್ನ ಮಗನಿಗೆ ಅವನ ಚಾಕ್ಲೇಟ್ ಅಂದರೆ ಬೋನ್ಸ್ ಬರುತ್ತಲ್ವ, ಅದನ್ನು ಹಾಕಿ ನಾವು ಬಿಗ್ ಬಾಸ್ ನೋಡ್ತಾ ಟೀ ಎಂಜಾಯ್ ಮಾಡಿದ್ವಿ. ಅದಾದ ನಂತರ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ನಮ್ಮ ಬ್ರೇಕ್ಫಾಸ್ಟ್ಗೆ ನಾನು dosa ನ ಮಾಡ್ಕೋತಾ ಇದ್ದೀನಿ. dosa ಗೆ ನಾನು ನಿನ್ನೆ ನೈಟು ಹಿತ್ಕಿದ ಬೇಳೆ ಸಾಂಬಾರು ಮಾಡಿದ್ದೆ, ಅದಕ್ಕೇ dosa ನ ಮಾಡ್ಕೋತಾ ಇದ್ದೀನಿ. dosa ನ ನಾನು ಅಕ್ಕಿ ಹಾಗೆ ಉದ್ದಿನ ಬೇಳೆ ಹಾಕಿ ನೆನೆಸಿಟ್ಟು ಅದು ರುಬ್ಬಬೇಕಾದ್ರೆ ಅನ್ನನ ಹಾಕ್ಕೊಂಡು ರುಬ್ಬಿದ್ದೆ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬಂದಿತ್ತು. ನಾನು ಇದಕ್ಕೆ ಯಾವುದೇ ರೀತಿಯ ಸೋಡಾ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಾಗಿದ್ವು, ಗರಿ ಗರಿಯಾಗಿ ಸಾಫ್ಟಾಗಿದ್ವು. ಹಾಗೆ ಗರಿ ಗರಿಯಾದ dosa ರೆಡಿ ಆಯಿತು. ಇದನ್ನು ನಮ್ಮ ಹಸ್ಬೆಂಡ್ಗೆ ಸರ್ವ್ ಮಾಡಿ ಬರೋಣ. ಇದ್ರ ಜೊತೆ ಹಿತ್ಕಿದ ಬೇಳೆ ಸಾಂಬಾರು ಹಾಗೆ dosa ನ ನಮ್ಮ ಹಸ್ಬೆಂಡ್ಗೆ ಕೊಟ್ಟು ಅವರು ಬ್ರೇಕ್ಫಾಸ್ಟ್ ಮುಗಿಸಿ ಡ್ಯೂಟಿಗೆ ಹೊರಡ್ತಾರೆ.
ಯಾಕೆ ಗೊತ್ತಾ?
ಅಷ್ಟರಲ್ಲಿ ನನ್ನ ಮಗ ರೆಡಿಯಾಗ್ಬಿಟ್ಟು ಕೂತಿರ್ತಾನೆ. ಅವ್ರ ಬ್ಯಾಗ್ ತೊಗೊಂಡ್ರೆ ಸಾಕು, ಅವನಿಗೆ ಗೊತ್ತಾಗುತ್ತೆ ಹೊರಟ್ರು ಅಂತ.
ಯಾರಿಗೆ ಕಾಯ್ತಿದ್ಯಾ Subbu?
ಸೊ ಎವ್ರಿ ಡೇ ಅವರು ಕೆಲ್ಸಕ್ಕೆ ಹೋಗೋದಕ್ಕೂ ಮುಂಚೆ ಇವ್ರಿಗೆ ಬಾಯ್ ಹೇಳಿನೇ ಹೋಗಬೇಕು ಈ ಸಾಹೇಬ್ರಿಗೆ.
Subbu, ಯಾರಿಗೆ ಕಾಯ್ತಾ ಇದೀಯ ಹೇಳು? ಯಾರಿಗೆ ಕಾಯ್ತಾ ಇದೀಯಾ?
ನಂತರ ಅವ್ರು ಬಾಯ್ ಹೇಳಿದ್ರು ಅಂದರೆ 2 ನಿಮಿಷ ನೋಡ್ಬಿಟ್ಟು ಅವ್ರ ಹಿಂದೆನೇ ಓಡ್ತಾ ಇರ್ತಾನೆ.
ಮಾತಾಡ್ಬೇಕು. ಬಾಯ್ ಮಾತಪ್ಪ.
ನೋಡಿ ಈಗ ಗೊತ್ತಾಯಿತು ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂದರೆ ನಾನು ಹೋಗ್ಬೇಕು ಅಂತ ಓಡೋಗ್ತಿದ್ದಾನೆ.
ಕೂಚಿಲೆ ಇಲ್ಲ ಬಾಯ್.
ಆದರೆ ಹೇಳಿದ ಮಾತು ಮಾತ್ರ ತುಂಬ ಚೆನ್ನಾಗಿ ಕೇಳ್ತಾನೆ ಅಂತಲೇ ಹೇಳ್ಬೋದು. ಅವ್ರನ್ನ ಕಳಿಸ್ಬಿಟ್ಟು ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕೋತಾ ಇದ್ದೀನಿ. ನನ್ನ ಕಂಪ್ಲೀಟ್ ಡೇ ಬೋರ್ ಆಗದೆ ಇರೋದಕ್ಕೆ ಕಾರಣ ನನ್ನ ಮಗ. ಪ್ರತಿಯೊಂದು ಕೆಲಸದಲ್ಲೂ ಪುಟ್ಟ ಮಗು ಥರ ಹಿಂದಿಂದೆ ಓಡಾಡ್ತಾ ಇರ್ತಾನೆ. ಯಾವುದೇ ಬೇಜಾರಿದ್ರೂ ಅವನ ಜೊತೆ ಆಟ ಆಡ್ತಾ ಅಥವಾ ಅವನ್ನ ಮಾತಾಡಿಸ್ತಾ ಇದ್ದರೆ ಬೋರು ಅಂತಲೇ ಅನಿಸಲ್ಲ, ನಮಗೇನೇ ಬೇಜಾರಿದ್ರೂ ಮರ್ತೋಗ್ಬಿಡುತ್ತೆ. ಹಾಗೆ ನಾನು ಕೆಲವೊಂದ್ಸಲಿ ಡಲ್ಲಾಗಿದ್ದಾಗ ಅವನೇ ಬಂದ್ಬಿಟ್ಟು ಕೈಯನ್ನು ಮುಟ್ಟಿ ಅಂದರೆ ಅವನ ಜೊತೆ ಆಟ ಆಡೋದಕ್ಕೆ ಕರಿತಾ ಇರ್ತಾನೆ. ನನ್ನ ಇವತ್ತಿನ ಟಾಪಿಕ್ ಬಂದು ಹೆಣ್ಮಕ್ಳು ಗಂಡನಿಗೆ ಗೊತ್ತಿಲ್ಲದೆ ಸೇವಿಂಗ್ಸ್ ಮಾಡೋದು ಎಷ್ಟು ಮುಖ್ಯ ಅನ್ನೋದಾಗಿರತ್ತೆ. ನಾನು ಕೆಲವೊಬ್ರ ಹತ್ರ ಕೇಳಿದಾಗ ಅವ್ರ ಕಡೆಯಿಂದ ಬಂದ ಆನ್ಸರ್ ಇದ್ದಿತ್ತು, ಇಲ್ಲ ಗಂಡ ಎಷ್ಟೇ ದುಡಿದ್ರೂ ಹೆಂಡ್ತಿ 10 ರೂಪಾಯಿ ಇಲ್ಲದೆ 10 ರೂಪಾಯಿ ದುಡಿದ್ರೆ ಅದರಲ್ಲಿ 5 ರೂಪಾಯಿನಾದರೂ ನಾವು ಸೇವ್ ಮಾಡಲೇಬೇಕು. ಅಥವಾ ಗಂಡ ಏನಾದರೂ ನಮ್ಮ ಮನೆ ಖರ್ಚಿಗೆ ಅಂತ ಕೊಟ್ಟಾಗ ಅವ್ರು 100 ರೂಪಾಯಿ ಕೊಟ್ಟರೆ ಅದರಲ್ಲಿ ಅಟ್ಲೀಸ್ಟ್ 30 ರೂಪಾಯಿನಾದರೂ ನಾವು ಎತ್ತಿಡಬೇಕು, ಅದು ನಮ್ಮ ಕಷ್ಟಕ್ಕಾಗುತ್ತೆ ಅನ್ನೋದನ್ನು ಕೇಳ್ಪಟ್ಟೆ. ಹೌದು, ಅವ್ರು ಹೇಳಿದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಯಾಕಂದರೆ ಕಷ್ಟ ಅಂತ ಅದು ಹೇಳಿ ಕೇಳಿ ಬರೋದಿಲ್ಲ. ನಾವು ಎಷ್ಟೇ ದುಡ್ಡು ಇಟ್ಕೊಂಡಿದ್ರು ಒಂದು ಟೈಮ್ ಅಂತ ಬರುತ್ತಲ್ವ, ಹೇಗೆ ಬೇಕಾದ್ರೂ ನಮ್ಮನ್ನು ಆಡಿಸ್ಬೋದು.
ಅದಕ್ಕೋಸ್ಕರ ಅಟ್ಲೀಸ್ಟ್ ಹೆಣ್ಮಕ್ಳ ಹತ್ರ ತಮ್ಮ ಪರ್ಸ್ನಲ್ ಸೇವಿಂಗ್ಸ್ ಅಂತ ಇತ್ತು ಅಂದಾಗ ಗಂಡ ಸಡನ್ನಾಗಿ ಫಿನಾನ್ಷಿಯಲಿ ಕೆಳಗಡೆ ಬೀಳೋ ಅಂಥ ಪರಿಸ್ಥಿತಿ ಬಂದಾಗ ನಮ್ಮ ಸೇವಿಂಗ್ಸ್ನ ಕೊಟ್ಟು ಹೆಲ್ಪ್ ಮಾಡ್ಬೋದು. ಅಥವಾ ಏನೋ ಮೆಡಿಕಲ್ ರೀಸನ್ ತುಂಬ ಎಮರ್ಜೆನ್ಸಿ ಇದ್ದಾಗ ನಮ್ಮ ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆ ನಮಗೆ ಒಂದು ಅಂದರೆ ನಮ್ಮ ಮೇಲೆ ನಮಗೆ ಧೈರ್ಯ ಇರುತ್ತೆ, ನಮ್ಮ ಸೇವಿಂಗ್ಸ್ ಅಟ್ಲೀಸ್ಟ್ ನಮಗೆ ಸೇವಿಂಗ್ಸ್ ಇದೆ ಅನ್ನೋ ಒಂದು ಧೈರ್ಯ ಇರುತ್ತೆ, ಹೆದ್ರೋ ಅವಶ್ಯಕತೆ ಇರಲ್ಲ ಯಾವುದಕ್ಕನ್ನು. ನಾನು ಇದು ಹೇಳ್ತಾ ನನ್ನ ಮಗನಿಗೆ ನಾನು ಸ್ನಾನ ಮಾಡಿ ಮುಗಿಸಿ ಅವನ್ನ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ಪೌಡರ್ ಹಾಕೊಳ್ಳೋದು ಅಂತ ಅಂದರೆ ಆಗೋದಿಲ್ಲ, ಅಷ್ಟು ಗಲಾಟೆ ಮಾಡ್ತಾನೆ, ಏನು ಬೇಕಾದ್ರೂ ಮಾಡಿಸ್ಕೊತಾನೆ. ಸ್ನಾನ ಮಾಡಬೇಕಾದ್ರೂ ಸೈಲೆಂಟಾಗಿರ್ತಾನೆ, ಅವನಿಗೆ ಕೂಮ್ ಮಾಡಬೇಕಾದ್ರೂ ಸೈಲೆಂಟಾಗಿರ್ತಾನೆ. ಆದರೆ ಪೌಡರ್ ಹಾಕಿಸ್ಕೊಳ್ಳೋದಂತೂ ತುಂಬ ಕಷ್ಟ ಅವನಿಗೆ. ಯಾಕೆ ಅಂತ ನನಗೆ ಇಲ್ಲಿವರೆಗೂ ಅರ್ಥ ಆಗಿಲ್ಲ. <laughs> ಈ ರೀತಿ ಆಡ್ತಾ ಇರ್ತಾನೆ. ಹಾಗೂ ಈಗ ಅವನಿಗೆ ಪೌಡರ್ ಹಾಕ್ಬಿಟ್ಟು ಅವನಿಗೆ ಕೋಮ್ ಮಾಡಿಬಿಟ್ಟು ಮನೆಯೆಲ್ಲ ಈಗ ಅವ್ನು ಸ್ನಾನ ಮಾಡಿಸಿ ಒದ್ದಾಡಿ ಗಲೀಜು ಮಾಡಿಬಿಟ್ಟಿದ್ದ. ಮತ್ತೆ ಮಾಪ್ ಮಾಡಿಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಸ್ವಲ್ಪ ಟೈಮು ಪೂಜೆ ಮಾಡಿ ಟಿಫನ್ ಮಾಡಿಬಿಟ್ಟು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದೆ. ತುಂಬ ವೆದರ್ ಕೋಲ್ಡ್ ಆಗಿದ್ದರಿಂದ ನನಗೆ ನೆಗಡಿ ಕೂಡ ಆಗಿತ್ತು. ಒಂದು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಿದೆ. ನಾನು ಎದ್ದಾಗ 2 ಗಂಟೆ ಆಗಿತ್ತು. ನಮ್ಮ ಹಸ್ಬೆಂಡ್ ಊಟಕ್ಕೆ ಬರಲಿಲ್ಲ ಇವತ್ತು. ಸೊ ನಾವು dosa ನೇ ಮಾಡ್ಕೊಂಡು ತಿಂದು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಟೈಮ್ ಆಟಾಡಿದ್ವಿ. ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರಬೇಕಾಯಿತು. ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬಂದು ನಂತರ ನಾನು ಬರೋ ಅಷ್ಟರಲ್ಲಿ 4:30 5 ಗಂಟೆ ಆಗಿತ್ತು. ಮತ್ತು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಿ ನಾನಿಲ್ಲಿ ಈವ್ನಿಂಗು ಏನೋ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ. ಸೊ ಮನೆಯಲ್ಲಿ ಕ್ಯಾಬೇಜ್ ಇತ್ತು. ಇದು ಆಲ್ಮೋಸ್ಟ್ 2-3 ಸಲ ಯೂಸ್ ಮಾಡಿ ಸಾಂಬಾರು ಮಾಡಿದ್ದೀನಿ, ಇನ್ನೂ ಖಾಲಿಯಾಗಿರಲಿಲ್ಲ. ಸೊ ಇದರಿಂದ ಒಂದು ಪಕೋಡ ಥರ ಮಾಡೋಣ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಕ್ಯಾಬೇಜ್ ಪಕೋಡನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕ್ಯಾಬೇಜ್ ಪಕೋಡ ಮಾಡ್ಕೊಳ್ಳೋದು ತುಂಬ ಈಸಿ. ಮೊದಲದಾಗಿ ನಾನಿಲ್ಲಿ ಕ್ಯಾಬೇಜ್ನ ಕಟ್ ಮಾಡ್ಕೋತಾ ಇದ್ದೀನಿ. ಚಾಕುವಿಂದ ಕಟ್ ಮಾಡಿದ್ರೆ ತುಂಬ ಲೇಟ್ ಆಗುತ್ತೆ. ಇದೊಂದು ಟ್ರಿಕ್ ಅಂತಲೇ ಹೇಳ್ಬೋದು. ಕ್ಯಾಬೇಜ್ನ ಯಾವತ್ತೂ ಸಿಸರಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಕಟ್ ಮಾಡ್ಕೊಳ್ಬೋದು. ಕಟ್ ಮಾಡಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಉದ್ದುದ್ದಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಕೊತ್ತಂಬರಿ ಹಾಗೆ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕಡಲೆ ಹಿಟ್ಟು ಜೊತೆ ನಮಗೆ ಎಷ್ಟು ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ ಅದಕ್ಕೆ ತಕ್ಕನಾಗಿ ಹಿಟ್ಟನ್ನು ಹಾಕೋಬೇಕಾಗತ್ತೆ. ಜಾಸ್ತಿ ಹಿಟ್ಟು ಹಾಕಿದ್ರೆ ಅಲ್ಲಿ ಪಕೋಡ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಗೆ ಕ್ಯಾಬೇಜ್, ಆನಿಯನ್ ಮತ್ತು ಅಜ್ವಾಯಿನ್ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕೊಳ್ಳೋದಕ್ಕೂ ಮುಂಚೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಕ್ಸ್ ಮಾಡಬೇಕಾದ್ರೇ ನಮಗೆ ಹದ ಗೊತ್ತಾಗುತ್ತೆ, ಇನ್ನೂ ಸ್ವಲ್ಪ ಹಿಟ್ಟು ಬೇಕಾ ಅಥವಾ ಸಾಕಾಗುತ್ತಾ ಅಂದ್ಬಿಟ್ಟು ಹದ ನೋಡಿಕೊಂಡು ನಾವು ಮತ್ತೆ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ಇದು ಕಡಲೆ ಹಿಟ್ಟು ಬಂದು ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು, ಅಂದರೆ ಅಂಗಡಿಯಿಂದ ತಂದಿರೋದಲ್ಲ. ಕಡಲೆ ಕಾಳನ್ನು ತಂದುಬಿಟ್ಟು ಮಿಲ್ಗೆ ಹಾಕಿಸ್ಕೊಂಡು ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ನನಗೆ ಹಿಟ್ಟು ಬೇಕು ಅನ್ನಿಸ್ತು, ಹದ ನೋಡಿಕೊಂಡಾಗ ಅದಕ್ಕೆ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು 10-15 ನಿಮಿಷ ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಇದು ಗಟ್ಟಿಯಾಗಿರಬೇಕು, ಉಂಡೆ ಮಾಡಿದ್ರೆ ಅದು ಓಪನ್ ಅಂದರೆ ಹೊಡ್ಕೊಳ್ಳೋ ಥರ ಇರಬಾರ್ದು. ಆ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ತುಂಬ ತೆಳು ಕಲಿಸ್ಕೊಂಡ್ರೂ ಅದು ಪಕೋಡ ಬರೋದಿಲ್ಲ. ಈ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈಗ ಬಾಣಲಿಲಿ ಎಣ್ಣೆ ಇಟ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಜಾಸ್ತಿ ಟೈಮ್ ಬಿಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಪಕೋಡಗೆ ಸೋಡಾನ ಆ್ಯಡ್ ಮಾಡ್ಕೊಂಡೇ ಇಲ್ಲ. ಎಣ್ಣೆ ಕಾದಿದೆ, ಪಕೋಡನ ಒಂದೊಂದೇ ಹಾಕ್ಕೊಂಡೆ. ತುಂಬ ಟೇಸ್ಟಿಯಾಗಿ ಗರಿ ಗರಿಯಾಗಿ ಬಂದಿತ್ತು. ಇದನ್ನು ಟೊಮೊಟೊ ಕೆಚಪ್ ಜೊತೆನೂ ತಿನ್ಬೋದು, ಬಟ್ ನಾನು ಕೆಚಪ್ ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ ಕೆಚಪ್ ಜೊತೆ ತಿಂದರೆ. ಟ್ರೈ ಮಾಡಿ ನೋಡಿ ಒಂದ್ಸಲಿ. ಚೆನ್ನಾಗಿ ಗರಿ ಗರಿಯಾಗಿ, ಅಂದರೆ ಇದು ಸ್ವಲ್ಪ ಬ್ರೌನ್ ಒಂಥರ ಗೋಲ್ಡನ್ ಬ್ರೌನ್ ಬರೋ ಅಷ್ಟು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ, ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಬೆಂದಿದೆ. ಇದು ಫ್ರೈ ಆದ ನಂತರ ನಾನಿಲ್ಲಿ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸೋದು, ಅಷ್ಟು ಚೆನ್ನಾಗಿತ್ತು. ತುಂಬ ಟೇಸ್ಟಿಯಾಗಿ ಇತ್ತು ಅಂತಲೂ ಹೇಳ್ಬೋದು. ಹಾಗೆ ಬೇಗನೂ ಕೂಡ ಆಯಿತು. ಕ್ಯಾಬೇಜ್ ಕೂಡ ಖಾಲಿ ಮಾಡೋದಕ್ಕೆ ಇದೊಂದು ದಾರಿ ಕೂಡ ಆಯಿತು ನನಗೆ. ಸ್ನ್ಯಾಕ್ಸ್ ಕೂಡ ತಿಂದಂಗಾಯಿತು. ನಂತರ ನಾನಿಲ್ಲಿ ಸಾಂಬಾರಿಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಹಾಗೆ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಇದನ್ನು ನಾನು ಕ್ಯಾಬೇಜ್ ಹುಳಿ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಅಂದರೆ 2 ಸ್ಪೂನ್ ಸಾಂಬಾರು, 1 ಸ್ಪೂನ್ ಖಾರದ ಪುಡಿನ ತೊಗೊಂಡು ರುಬ್ಕೊಂಡು ಇದಕ್ಕೆ ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡು ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡು ಚಿಡಿಸ್ಕೊಂಡು ಇದಕ್ಕೆ ಕ್ಯಾಬೇಜ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದಂಥ ಕ್ಯಾಬೇಜ್ನ ಇದಕ್ಕೆ ಆ್ಯಡ್ ಮಾಡಿ ಒಂದು 2 ನಿಮಿಷ ಬಾಡಿಸಿದ್ರೆ ಸಾಕಾಗುತ್ತೆ. ಅದಾದ ನಂತರ ನಾನಿಲ್ಲಿ ಆ ಕಾಳು ಅಂದರೆ ಅವರೆಕಾಳು ಹಾಗೆ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ 2 ನಿಮಿಷ ಫ್ರೈ ಮಾಡಿಕೊಂಡೆ. ಅದಾದ ನಂತರ ಅಲ್ಲಿ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಆ್ಯಡ್ ಮಾಡಿಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ ಒಂದು 2ರಿಂದ 3 ನಿಮಿಷ. ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಮಸಾಲೆನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡು, ಅಂದರೆ ಇದು ಹಸಿ ವಾಸನೆ ಹೋಗಬೇಕಲ್ವಾ, ಆ ಕಾರಣಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರು ಆ್ಯಡ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ನಾವು ಒಂದು 2ರಿಂದ 3 ವಿಷಿಲ್ ಬರೆಸ್ಕೊಂಡ್ರೆ ಸಾಕಾಗತ್ತೆ. 3 ವಿಷಿಲ್ ಅವಶ್ಯಕತೆ ಇರಲ್ಲ, 2 ವಿಷಿಲ್ ಬಂದರೆ ಸಾಕಾಗುತ್ತೆ. ಹಸಿ ಕಾಳಲ್ವ, ಬೇಗ ಬೆಂದ್ಬಿಡುತ್ತೆ. 2 ವಿಷಿಲ್ ತೊಗೊಂಡು ಇದಕ್ಕೆ ನಾನು ನಂತರ ಇಲ್ಲಿ ಸೈಡಲ್ಲಿ ರೈಸ್ಗೆ ಇಟ್ಕೋತಾ ಇದ್ದೀನಿ. ನೋಡಿ, 2 ವಿಷಲ್ ಬಂತು. ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಸ್ವಲ್ಪ ಪಕೋಡ ಮಿಕ್ಕಿದ್ರಿಂದ ಇದೇ ಹುಳಿ ಸಾಂಬಾರು ಜೊತೆ ಮುದ್ದೆ ಪಕೋಡನ ಮಾಡ್ಕೊಂಡು ತಿಂದ್ವಿ. ತುಂಬ ಟೇಸ್ಟಿಯಾಗಿತ್ತು. ರೈಸ್ಗೆ ಇಟ್ಕೊಂಡು ಮತ್ತು ನನ್ನ ಮಗನಿಗೆ ಮೊಟ್ಟೆನ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ಮುದ್ದೆಗೆ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಎವ್ರಿ ಡೇ ನಾವು ಮುದ್ದೆನ ಮಾಡ್ತೀವಿ, ಅಂದರೆ ಒಂದು ಟೈಮ್ ಆದ್ರೂ ಯಾವಾಗಲೂ ನಾವು ನೈಟೇನೆ ಮುದ್ದೆ ಮಾಡೋದು ಜಾಸ್ತಿ. ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ರೈಸ್ ಮತ್ತು ಸಾಂಬಾರು ತಿಂತೀವಿ ಅಥವಾ ಚಪಾತಿ ಇರುತ್ತೆ. ನೈಟ್ ಮಾತ್ರ ಮಿಸ್ ಮಾಡದೆ ಒಂದು ದಿನಕ್ಕೆ ಒನ್ ಟೈಮ್ ಆದರೂ ನಾವು ಮುದ್ದೆ ಮಾಡೇ ಮಾಡ್ತೀವಿ. ನಮ್ಮ ಹಸ್ಬೆಂಡ್ಗೆ ಮುದ್ದೆ ಇಲ್ಲ ಅಂದರೆ ನೈಟ್ ಊಟ ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಹೆಲ್ದಿ ಕೂಡ. ಮತ್ತು ನಾನು ಹೇಳೋದೇನೆಂದರೆ, ಶುಗರು BP ಬಂದಾದಮೇಲೆ ಅದಕ್ಕೆ ಅದನ್ನು ಅವಾಯ್ಡ್ ಮಾಡೋಕ್ಕೆ ಬೇರೆ ಬೇರೆ ಏನೋ ತಿಂದ್ಕೊಂಡು ಮಾಡೋದಕ್ಕಿಂತ ಒಂದು ಟೈಮ್ ಆದರೂ ನಾವು ಈಗಲಿಂದನೇ ಹೆಲ್ದಿಯಾಗಿರೋವಂಥದ್ದನ್ನ ಸೇವಿಸ್ಕೊಂಡು ಹೋದರೆ ನಮಗೆ ಅದು ಅಂದರೆ ಶುಗರ್ BP ಬಂದಾಗ ತಗೊಳ್ಳೋವಂಥ ರಿಸ್ಕ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋತೀನಿ ಮುದ್ದೆನ. ಯಾಕಂದರೆ ನಾರ್ಮಲ್ ರೆಗ್ಯುಲರ್ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನನಗೆ ಮುದ್ದೆ ಮಾಡೋದು ಅಷ್ಟು ಕಷ್ಟ ಅನಿಸಲ್ಲ. ಈಸಿಯಾಗಿ ಮುದ್ದೆ ಮಾಡ್ಕೊಳ್ಬಿಡ್ತೀನಿ. ಮುದ್ದೆ ಮಾಡ್ಕೊಂಡ ನಂತರ ನಾನಿಲ್ಲಿ ಸಾಂಬಾರು ಮತ್ತು ಪಕೋಡ ಹಾಕ್ಕೊಂಡು ನಮ್ಮ ಇವತ್ತಿನ ಡಿನ್ನರ್ನ ಎಂಜಾಯ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾವ ರೀತಿಯಾದಂಥ ವಿಡಿಯೋಸ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, ಮುಂಬರುವ ವಿಡಿಯೋಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳು ಮಾಡಬೇಕು ಅಂತಂದರೆ ದಯವಿಟ್ಟು ಪ್ರೋತ್ಸಾಹಿಸಿ. ಡೇ ಬೈ ಡೇ ನನ್ನ ವ್ಲಾಗ್ಸು ಒಳ್ಳೆ ರೀತಿಯಾಗಿ ಬರುತ್ತೆ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ವಿಡಿಯೋಸು ಮೊದಲಿಗೆ ನೀವು ನೋಡ್ಬೋದು. ನಾನು ಮುದ್ದೆನ ಮಾಡಿದ ನಂತರ ಇಲ್ಲಿ ನನ್ನ ಮಗನಿಗೆ ಊಟ ಕೊಟ್ಬಿಟ್ಟು ನಾವು ಊಟ ಮಾಡಿಕೊಂಡು, ಊಟ ಮಾಡಿದ ನಂತರ ನಾನಿಲ್ಲಿ ಬಿಗ್ ಬಾಸ್ನ ನೋಡ್ತಾ ಇವತ್ತಿನ ಡೇನ ಕಂಪ್ಲೀಟ್ ಮಾಡಿದ್ವಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಕಂಪ್ಲೀಟ್ ವ್ಲಾಗ್. ದಯವಿಟ್ಟು ಈ ವ್ಲಾಗ್ ಇಷ್ಟ ಆಗಿದ್ದರೆ ಹಾಗೆ ಒಂದು 10 ಅಂತ ಲೈಕ್ ಕೊಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಕಾಯ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ ಕನ್ನಡತಿ ವ್ಲಾಗ್ಸ್ಗೆ.